ನಮಸ್ಕಾರ ರೀ ದೊಡ್ಡ ಮಂದಿಗೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾ ಎಲ್ಲಿ ಹೊಂಟಿವಪ್ಪ ಅಂದ್ರ ಬಾಗಲಕೋಟೆ ಮಹಾ ಸಾಮ್ರಾಟ ಆ ಭಗತ್ ಸಿಂಗ್ ಯುವ ತರುಣ ಯುವಕ ಮಂಡಳಿ ವತಿಯಿಂದ ಅವ್ರದ್ದು ಧ್ವಜಸ್ತಂಭ ಪೂಜೆ ಮತ್ತು ಪೆಂಡಾಲ್ ಪೂಜೆ ಐತ್ರಿ. ಅಷ್ಟ ಅಲ್ದ ಅವ್ರ ಗಣಪತಿನೂ ಫೋಟೋನು ಇವತ್ತು ರಿವೀಲ್ ಮಾಡತ್ತಾರ. ಅದನ್ನ ನೋಡಕ್ ಹೊಂಟಿನಿ, ಬರ್ರಿ ನಿಮ್ಗೂ ತೋರಿಸ್ತೀನಿ.
ನಿನ್ನೆ ಹೋಗಿ ನಮ್ಮ ಮನೆ ಗಣಪತಿನೂ ಬುಕ್ ಮಾಡೀವ್ರಿ. ಹಿಂದೂ ಮಹಾಗಣಪತಿದು ಅದ್ದೂರಿ ಆಗಮನ ಆಗೈತಿ ನಿನ್ನೆ. ನೀವೇನಾರ ನನ್ನ ಚಾನಲ್ ಹೊಸ್ದಾಗಿದ್ರ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ ರೀ, ಹೋಗಿ ನೋಡ್ರಿ. ಗಣಪತಿ ಅಂತೂ ಬುಕ್ ಮಾಡಿ ಬಂದೀನಿ ಈಗ ಮನಿದ. ಇವತ್ತ ಸ್ವಲ್ಪ ಡೆಕೋರೇಷನ್ ಸಾಮಾನು ನೋಡಾಕ್ ಹೋಗ್ಬೇಕ. ಅದಕ್ಕೆ ಮೊದ್ಲ ಈಗ ಇದು ಮಹಾ ಸಾಮ್ರಾಟ್ ಬಾಗಲಕೋಟದ ಗಣಪತಿ ಧ್ವಜ ಪೂಜೆ ಹೊಂಟೀನ್ರಿ. ಈಗ ನಮ್ಮ ಫ್ರೆಂಡ್ ಒಬ್ಬ ಬರ್ತೀನಿ ಅಂದಾನ, ಇಲ್ಲೇ ಹಾಸ್ಪಿಟಲ್ನಾಗ ವರ್ಕ್ ಮಾಡ್ತಾನ. ಈಗ ಅವನ್ನ ಅಲ್ಲಿ ಪಿಕಪ್ ಮಾಡ್ಕೊಂಡ ಬರ್ರಿ, ಈಗ ಅಲ್ಲೇ ಹೋಗ್ತೀನಿ. ಬಂದ್ ನೋಡ್ರಿ, ಹೇಳಿದ ಟೈಮಿಗೂ ಬರಂಗಿಲ್ಲ, ಬಾ ಬಂದ ಬಿಡ್ತೀನಿ ಅಂತಾರ. ಇಲ್ಲಿ ಬಂದ ವೇಟ್ ಮಾಡಿಸ್ತಾರ. ವೇಟ್ ಮಾಡ್ಸಿರ ಹೆಂಗ ಅವಶ್ಯಕ ಬರ್ತೀನಿ ಜಲ್ದಿ ಅಂತಂದ. ಹಾ, ಹಂಗೇನಿಲ್ಲ ಬಿಡ್ರಿ, ಎಲ್ಲಾರು ಡ್ಯೂಟಿ ಡ್ಯೂಟಿ ಅಂತಂದ ನಾವು ಮುಗ್ಸ್ಕೊಂಡ್ ಬಂದಿರ್ತೇವಪ್ಪ ಡ್ಯೂಟಿ.
ಸ್ವಲ್ಪ
ಹೋದ್ರಿ ನಿಮಗ ಆಲ್ರೆಡಿ ಅಲ್ಲಿ ಪೆಂಡಲ್ ಕಾಣತೈತಿ, ಬಾಗಲಕೋಟೆ ಮಹಾ ಸಾಮ್ರಾಟ. ಬರ್ರಿ, ಅವರು ಫಂಕ್ಷನ್ ಡೀಟೇಲ್ಸ್ ಏನದಾವ ಎಲ್ಲ ಕೇಳ್ಕೊರಮಂತ. ಧ್ವಜ ಪೂಜೆ ಮತ್ ಪೆಂಡಲ್ ಪೂಜೆ ಆಗಿಂದ. ಎಷ್ಟೊತ್ತಿಗೆ ಐತಣ್ಣ ಪೂಜೆ? ಧ್ವಜಸ್ತಂಭ ಪೂಜೆ ಎಷ್ಟೊತ್ತಿಗೆ ಐತಣ್ಣ? ಆರೂವರೆ. ಎಲ್ ಮಾಡ್ತಾರ? ಇಲ್ಲೇ. ಈಗ ತಾನ ಅಲ್ಲಿ ಇದ್ದು ಹುಡುಗರಿಗೆ ಮಾತಾಡ್ಸ್ಕೊಂಡ್ ಬಂದೀವ್ರಿ. ಅದು ವಿಡಿಯೋನ ಆನ್ ಆಗಿದ್ದಿಲ್ಲ. ಆ, ಇನ್ನೂ ಒಂದ್ ಅರ್ಧ ತಾಸ ಆಗತ್ತಂತ ಹೆಚ್ಚು ಕಮ್ಮಿ. ನಮ್ಮ ಇನ್ನೊಬ್ಬ ಫ್ರೆಂಡ್ ಶ್ರಮಜೀವಿ ಅದಾನ್ರಿ ಇಲ್ಲಿ. ಅಂಗಡಿ ಬಿಟ್ರ ಮನಿ ಬಿಟ್ರ ನಾವೆಲ್ಲ ಹೊರಗೆ ಹೋದ್ರ ಅದ್ರ ಜೊತೆ ಬರ್ತಾನ. ಬರ್ರಿ, ಅಲ್ಲೇ ಹೋಗಿ ಸ್ವಲ್ಪ ಹೊತ್ ಕುಂತ ಆರೂವರೆ ಸುಮಾರು ವಾಪಸ್ ಬರೋಮಂತ. ಯಾಕಂಜತಾರ ಮಗನೇ, ಇವತ್ತಿಂತ ಡೈಲಿ ವ್ಲಾಗ್ ಐತ ಅನ್ನೊಂದು. ನಿನ್ ಬಗ್ಗೆ ಎಲ್ಲ ಎಷ್ಟ್ ಬಿಲ್ಡಪ್ ಕೊಟ್ಟೀನ್ ಮಗನೇ, ಶ್ರಮಜೀವಿ ಅಂತಂದ್ರೆ ನೀ ನೋಡಿದ್ರ ಯಾರೇ ಅದ್ರಲ್ಲ ಇನ್ನ ಎಲ್ಲ ನೋಡ್ ಹುಡುಗರಿಗೆ ಮಾತಾಡ್ಸ್ಕೊಂಡ್ ಬಂದ್ ಹೆಂಗ್ ಮಾತಾಡಿದ್ರಿ ಹುಡುಗರ? ಬಾಗಲಕೋಟೆ ಮಹಾ ಸಾಮ್ರಾಟ ಒಬ್ಬ ಅಣ್ಣಾರಿ ನಂಬರ್ ಕೊಟ್ಟು ಬಂದಿದ್ದೆ ರೀ. ಚಲೋ ಕಾಲ್ ಮಾಡ್ರಿ, ನಾ ಬರ್ತೀನಿ ಅಂತಂದ. ಈಗ ಅವ್ರು ಕಾಲ್ ಮಾಡಿದ್ರಿ, ಬರ್ರಿ ಹೋಗುಮ್ ಅಲ್ಲಿಗೆ.
ಜೈ ಜೈ ಜೈ. ಜೈ. ಜೈ.
ಮೊದಲನೇದಾಗಿ ಎಲ್ಲ ನನ್ನ ಬಾಗಲಕೋಟೆ ಜನತೆಗೆ ನಮಸ್ಕಾರ ತಿಳಿಸುತ್ತಾ, ಇದೇ ತಿಂಗಳು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಗೌರಿ ಗಣೇಶ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಕೂಡ ತಿಳಿಸುತ್ತಾ, ನಮ್ಮ ಬಾಗಲಕೋಟೆಯಲ್ಲಿ ಬಾಗಲಕೋಟೆಯ ಮಹಾ ಸಾಮ್ರಾಟ್ ಎಂದೇ ಪ್ರಖ್ಯಾತ ಪಡೆದಿರುವಂತಕೊಂಡಂತ ಭಗತ್ ಸಿಂಗ್ ಯುವ ತರುಣ ಮಂಡಳಿ ವತಿಯಿಂದ ಗ ಶಿರೂರಗಸಿ ಭಗತ್ ಸಿಂಗ್ ಯುವ ತರುಣ ಮಂಡಳಿ ವತಿಯಿಂದ ಬಾಗಲಕೋಟ್ ಮಹಾ ಸಾಮ್ರಾಟ್ ಆಗಮನ ಇರುತ್ತದೆ. ಆಗಮನ ಮೊದಲನೇದು ವಿದ್ಯಾಗಿರಿಯಿಂದ ಬಸವೇಶ್ವರ ಸರ್ಕಲ್ದವರೆಗೂ ಬೈಕ್ ರ್ಯಾಲಿ ಮುಖಾಂತರ ಆಗಮನ ಪ್ರಾರಂಭವಾಗಿರುತ್ತದೆ. ಅದಾದ ನಂತರ ಬಸವೇಶ್ವರ ಸರ್ಕಲ್ದಿಂದ ನಮ್ಮ ಒಂದು ಕಮಿಟಿ ಮಂಡಳಿಯ ಪ್ರತಿಷ್ಠಾಪನೆ ಸ್ಥಳದವರೆಗೂ ಶೋಭಾಯಾತ್ರೆ ಪ್ರಾರಂಭಗೊಳ್ಳುತ್ತದೆ. ದಯಮಾಡಿ ಬಾಗಲಕೋಟೆಯ ಎಲ್ಲಾ ಜನ, ಎಲ್ಲಾ ನನ್ನ ಪ್ರೀತಿಯ ಸಹೋದರರು ಹಾಗೂ ಗುರು ಹಿರಿಯರು, ಬಾಗಲಕೋಟೆ ಎಲ್ಲಾ ಜನತೆಯು ಈ ಒಂದು ಶೋಭಾಯಾತ್ರೆಗೆ ಪಾಲ್ಗೊಳ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೆ. ಬೋಲೋ ಗಜಾನನ ಮಹಾರಾಜ್ ಕಿ. ಅದೇ ತರಹ ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಮಹಾ ಹೋಮ ಇರುತ್ತದೆ ಗಜಾನನ ಮುಂದೆ. ತಾವೆಲ್ಲರೂ ಕೂಡ ಈ ಮಹಾ ಹೋಮಕ್ಕೆ ಆಗಮಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ತಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಈ ಒಂದು ಮಹಾ ಹೋಮಕ್ಕೆ ಪಾಲ್ಗೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಮೂವತ್ತೊಂದನೇ ತಾರೀಕು ಅನ್ನ ಸಂತರ್ಪಣೆ ಹಾಗೂ ಸಾಯಂಕಾಲ ಏಳು ಗಂಟೆ ನಂತರ ಸವಾಲ್ ಗಜಾನನ ಮೇಲೆ ಇರುವಂತ ಆಭರಣಗಳು ಸವಾಲಿರುತ್ತದೆ.
ಕಿ. ಅದೇ ತರ ಎರಡನೇ ತಾರೀಕು ಶೋಭಾಯಾತ್ರೆ ಇರುತ್ತೆ. ತಾವೆಲ್ಲರೂ ಕೂಡ ಆ ಒಂದು ವಿಸರ್ಜನೆಯ ಶೋಭಾಯಾತ್ರೆಗೆ ತಾವು ಆಗಮಿಸಬೇಕಂತ ತಮ್ಮಲ್ಲಿ ಅನಂತ ಅನಂತ ವಿನಂತಿಕೊಳ್ಳುತ್ತೇವೆ. ಅದೇ ತರ ಎರಡನೇ ತಾರೀಕು ಗಣೇಶನ ವಿಸರ್ಜನೆಯ ತಮ್ಮೆಲ್ಲ ನಮ್ಮೆಲ್ಲ ಪ್ರೀತಿಯ ಸಹೋದರರಿಗಾಗಿ ಒಂದು ಒಳ್ಳೆ ಡಿಜೆ ಅನ್ನ ತರಿಸ್ತಾ ಇದೀವಿ. ಯಾವ್ದದು? ಶ್ರೀ ಆಡಿಯೋ. ತಾವೆಲ್ಲರೂ ಕೂಡ ಈ ಒಂದು ಡಿಜೆಗೆ ಅಂತ ಅನಂತ ಆಮಂತ್ರಣ ಕೊಡುತ್ತೇವೆ. ತಾವೆಲ್ಲರೂ ಈ ಒಂದು ಶೋಭಾಯಾತ್ರೆಗೆ ಆಗಮಿಸಬೇಕು. ಪ್ರೀತಿ ವಿಶ್ವಾಸದಿಂದ ನಾವು ಗಜಾನನ ಉತ್ಸವವನ್ನ ಆಚರಿಸೋಣ. ತಮ್ಮೆಲ್ಲರ ಅವಶ್ಯಕತೆ ನಮ್ಮ ಒಂದು ಗಮ ಗಜಾನನ ಟೀಮ್ಗೆ ಇದೆ. ತಾವೆಲ್ಲರೂ ಕೂಡ ಈ ಒಂದು ಗಜಾನನ ಟೀಮ್ಗೆ ಪ್ರೋತ್ಸಾಹ ಕೊಡಬೇಕು. ಎಲ್ಲರಿಗೂ ನಮಸ್ಕಾರ.